ನೋಡಿ ಎಷ್ಟು ಬೇಕಷ್ಟು ನೀರು ಹಾಕೊಂಡ್ ಕುಂತಂಗ್ ಕಳ್ಳ ಪ್ರಿಯ ಜಜ್ಗೋಯ್ತಪ್ಪ, ಚೆನ್ನಾಗಿ ಬರ್ತವೆ. ಈ ರೀತಿ ಸವರ್ಬೇಕು ಎಣ್ಣೆ. ಈಗ ಮುಚ್ಚಿಬಿಡ್ತೀವಿ. ಅವ್ನು ಏನನ್ನ ನನಗೆ ಬಡದ್ಬಿಟ್ರೆ ಯಾರ ನಾನು ಏನಂದ್ರೆ ನೋಡ್ರಿ ಹೆಂಗ್ ಬಡಿತಾನೆ ನೋಡ್ರಿ ಹುಡುಗ, ಅಷ್ಟು ಹಿಂಸೆ ಕೊಡ್ತದ ನೋಡ್ರಿ ಹುಡುಗ. ನೋಡಿ ಇಡ್ಲಿ ರವೆ ಇಷ್ಟೇ ಇರೋದು ಕಲಸಿಟ್ಟಿದ್ದು, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡ್ಬಿಡ್ತೀನಿ, ಅದಕ್ಕೆ ದೋಸೆ ಆಗ್ಬಿಡುತ್ತೆ. ಎಷ್ಟು ಸಖತ್ತಿರುತ್ತಂದ್ರೆ ಹೇಳಕ್ಕಾಗಲ್ಲ.
ತಾಣೋದು.
Hi, welcome back to my YouTube channel. ನಾನು ಊರಿಗೆ ಮೊನ್ನೆನೇ ಬಂದೆ, ಬಟ್ ಟೂ ಡೇಸ್ ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಊರಿಗೆ ಹೋಗಿ ಬಂದಲ್ವ, ನಾನು ಸೋಮವಾರ ಬೆಳಿಗ್ಗೆನೆ ಬಂದ್ಬಿಟ್ಟೆ ಊರಿನಿಂದ. ಮತ್ತು ಇವತ್ತು ಅಮಾವಾಸ್ಯೆ ಬೇರೆ, ಪೂಜೆ ಮಾಡಿ ಗುಡಿಗೆ ಹೋಗ್ಯಾರ ಪ್ರಿಯಾಂಶಿ ಪ್ರಿಯಾಂಕನವ್ರ ಪಪ್ಪ. ನಾನು ಸ್ನಾನ ಮಾಡ್ಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡು ಟಿಫನ್ ಮಾಡ್ಕೊಂತೀನಿ. ಇವತ್ತು ರಜಾ ಊಟ ಐತೆ, ಅಕ್ಟೋಬರ್ ಟೂ ಅಲ್ಲ, ಗಾಂಧಿ ಜಯಂತಿ ಐತಲ್ವ, ಇವತ್ತು ರಜಾನೂ ಇದೆ ಇಬ್ರಿಗೂ. ಅದಕ್ಕೆ ಲೇಟಾಗಿ ಟಿಫನ್ ಮಾಡಕೊಂತೀನಿ ಇವತ್ತು. ಎಷ್ಟು ಆಲ್ಮೋಸ್ಟ್ ಒಂಬತ್ತು ಗಂಟೆನಾಗಿದೆ ಇವಾಗ. ಈಗ ಇಡ್ಲಿಗೆ ನಿನ್ನೆ ಇಡ್ಲಿಗೆ ನೆನಾಕಿದ್ದೆ, ಇಲ್ಲೇ ಹಾಕ್ಸ್ಕೊಂಬಂದಿದ್ನಲ್ವ ಇದು ಅಕ್ಕಿಲಿ ಅಕ್ಕಿಲಿ ನುಚ್ಚು, ಇಡ್ಲಿ ಇಡ್ಲಿ ನುಚ್ಚು ಇಲ್ಲೇ ಸೊಸೈಟಿಲಿಂದ ಅವತ್ತು ಹಾಕ್ಸ್ಕೊಂಬಂದ್ನಲ್ವ ಇಡ್ಲಿ ನುಚ್ಚು, ಅದೇ ನೆನಾಕಿ ಇಡ್ಲಿ ಮಾಡ್ತಿದ್ದೀನಿ. ಈಗ ಚಟ್ನಿ ಮಾಡ್ಕೋಬೇಕು, ಸಾಂಬಾರು ಮಾಡ್ಕೋಬೇಕು. ಮೊನ್ನೆನೇ ಊರಿನಿಂದ ಬಂದ್ಬಿಟ್ಟೆ, ಯಾಕಂದ್ರೆ ಪಿತೃಪಕ್ಷ ಆಯ್ತಲ್ವಾ, ಅವತ್ತು ಎದಕ್ಕೆ ನನಗೆ ಇರೋಕ್ಕಾಗಲಿಲ್ಲ. ಅವತ್ತು ಅಪ್ಪನ ಪೂಜೆ ಮಾಡಿದ್ವಲ್ಲ, ಅವತ್ತು ಅಮ್ಮ ಸೈಡಿಗೆ ಬಂದು ಅಳಕುಂತಿದ್ಲು, ನನಗೆ ನೋಡಕ್ಕೂಟ ಆಗಲಿಲ್ಲ. ಏನು ನನಗೆ ಸ್ವಲ್ಪ ಬೇಜಾರಾಗ್ಬಿಡ್ತು. ಅದಕ್ಕೆ ಇರು ಇರು ಹಬ್ಬ ಮುಗ್ಸ್ಕೊಂಡು ಅಂತ ಅಂದ್ರೆ ನನಗೆ ಅದಕ್ಕೆ ಬೇಜಾರಾಗ್ಬಿಡ್ತು, ಅದಕ್ಕೆ ನಾನು ಸುಮ್ಮನೆ ಬಂದ್ಬಿಟ್ಟೆ ಅದಕ್ಕೆ ಅಂತ. ಯಾರಿಗಾದ್ರೂ ನೋವಾಗುತ್ತಲ್ವ ಏನಾಗಲಿ, ಅದಕ್ಕೆ ಅಮ್ಮ ಅಳ್ತಿದ್ರು. ಬಟ್ ನಾವಿನ್ನ ಕೇಳಿದ್ರೆ ಇನ್ನ ಅಳ್ತಾರ ಅಂತಂದೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ. ನಮ್ಮ ತಮ್ಮ ನಾವಿಬ್ರು ನೋಡಿದ್ವಿ ನಾವು ಮಾಡೋದು, ಸುಮ್ಮನೆ ಆಗ್ಬಿಟ್ಟಿವಿ. ಏನು ಮಾಡೋಕ್ಕಾಗುತ್ತೆ ಇವಾಗ ಅವ್ರ ಜೊತೆಗೆ ನಾವು ಇನ್ನೂ ಸ್ವಲ್ಪ ನೆನ್ಪು ಮಾಡಿ ಅಳ್ತಾರೆ, ನಾ ಇನ್ನೂ ಸ್ವಲ್ಪ ನೋವಾಗುತ್ತೆ, ಮತ್ತು ಅವ್ರ ಅಳ್ತ ಇನ್ನೂ ನಮಗೆ ನೋವಾಗುತ್ತಲ್ಲ, ಸುಮ್ಮನೆ ಆಗ್ಬಿಟ್ಟಿವಿ. ಅದಕ್ಕೆ ನನಗೆ ಇರೋಕೂಟ ಮನ್ಸು ಬರಲಿಲ್ಲ. ಹಬ್ಬ ಮುಗಿಸ್ಕೊಂಡು ಅಮ್ಮ ಹೋಗಿ ಹೇಳ್ತಿದ್ರು, ಹಬ್ಬ ಮುಗಿಸ್ಕೊಂಡು ಹೋಗಂತ ಇರು ಇರು ಅಂತ. ನಾನು ಬಂದ್ಬಿಟ್ಟೆ.
ಚಟ್ನಿ ರೆಡಿ ಮಾಡ್ಕೊಳಕ್ ಕುಂತೀನಿ. ಸಾಂಬಾರು ಮಾಡ್ಬೇಕು, ಇನ್ನು ಇಡ್ಲಿ ಮಾಡಬೇಕು. ಲೇಟ್ ಆಗಿಬಿಟ್ಟಿದೆ ಇವತ್ತಂತ ಟೈಮ್. ನೋಡಿ, ಸಾಂಬಾರಿಗೆ ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ ಮತ್ತು ಬೀಟ್ರೋಟ್ ಕಟ್ ಕಟ್ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ಸಾಂಬಾರು ಮಾಡ್ತೀನಿ ನೋಡಿ. ಡೈರೆಕ್ಟ್ ಮಾಡ್ತಿದ್ದೀನಿ ಸಾಂಬಾರು ನಾನು. ಯಾವಾಗಲೂ ಬೇಳೆ ಕುದಿಸ್ಕೊಂಡು ಆಮೇಲೆ ಅದನ್ನು ಮಸ್ಕೊಂಡು ಆಮೇಲೆ ಇವು ಬೆನ್ಸ್ಕೊಂಡು ಮಾಡ್ತಿದ್ದೆ. ಬಟ್ ಈಗ ಟೈಮ್ ಇಲ್ಲ, ಅದಕ್ಕೆ ಡೈರೆಕ್ಟ್ ಮಾಡ್ತಿದ್ದೀನಿ ನೋಡಿ. ಫಸ್ಟು ತರಕಾರಿ ಹಾಕ್ಬಿಡ್ತೀನಿ, ಬೆನ್ಸ್ಕೊಂಡ್ಬಿಡ್ತೀನಿ ನೋಡಿ. ಎಣ್ಣೆ ಹಾಕ್ಬೇಕು ಆಮೇಲೆ. ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಹಾಕಿ ಚೆನ್ನಾಗಿ ಬೆನ್ಸ್ಕೋಬೇಕು. ಕುಕ್ಕರ್ಗೆ ಹಾಕಿದರೆ ಕುದಿಯುತ್ತೆ, ಬಟ್ ಎಣ್ಣೆಲಿ ಬೆಂದರೆ ಸ್ವಲ್ಪ ಚ ಟೇಸ್ಟ್ ಚೆನ್ನಾಗಿರುತ್ತಂತೆ ಅಷ್ಟೇ. ಚೆನ್ನಾಗಿ ಬೆನ್ನಿಲ್ಲ ಅದು ನೋಡಿ. ಈಗ ಟೊಮೊಟೊ ಹಾಕ್ಕೊತೀನಿ. ಎಣ್ಣೆಯಲ್ಲಿ ಬೆಂತಿದೆ ತರಕಾರಿ, ಸ್ವಲ್ಪ ಬೆಂದರೆ ಸಾಕು. ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು. ಗುಡಿಗೆ ಹೋಗಿ ಬಂದ್ರಪ್ಪ? ಗುಡಿಗೆ ಹೋಗಿ ಬಂದಪ್ಪ? ಗುಡಿಗೆ ಹೋಗಿ ಬಂದು ಮಾಡಿದ್ರು. ಹಾಪ ಹೊರ್ಗೆ ಹೋಯ್ದಪ್ಪ, ಜಜ್ಜಿಗೆ ಹೋಯ್ದಪ್ಪ. ನೋಡಿ, ಇಷ್ಟೇ ಇದೆ. ಈಗ ಬೇಳೆ ಹಾಕಿ ಬೆನ್ಸ್ಕೊಂಡ್ಮೇಲೆ ನಾನು ಜಾಮ್ ಬೇಳೆ ಹಾಕ್ತಿದ್ದೀನಿ ನೋಡಿ. ಬೇಳೆ ಹಾಕಿದ್ದೀನಿ. ಈಗ ಹುಣಸೆ ಹುಳಿ ಹಿಂಡ್ಕೊಂತೀನಿ ಇದಕ್ಕೆ. ಹಾಕ್ಕೊಬೇಕು ಈಗ. ಇನ್ನು ಇದಕ್ಕೆ ನಾನು ಕೊಬ್ಬರಿ ಪುಡಿ ಮತ್ತು ಸಾಂಬಾರು ಪುಡಿ ಹಾಕಲ್ಲ, ಲಾಸ್ಟಿಗೆ ಹಾಕ್ಕೊತೀನಿ. ಇದು ಕೂ ಒಂದೆರಡು ಬಿಸಿಲು ಕೂಗಲಿ, ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀನಿ. ಮುಚ್ಕೊಂಡೆ.
ಇಂಚ
ನೋಡಿ, ಚಟ್ನಿ ಶೇಂಗಾ ಹುರಿದಿಟ್ಟಿದ್ರೆ ಇಲ್ಲಿ ಬಂದು ತಿನ್ಕ ಕುಂತಂಕಳ್ಳ. ಪ್ರಿಯ ಜಜ್ಗೋಯ್ತಪ್ಪ. ಆ ಮಾಮ ನೀನು ಅಯ್ಯ ಮಾಮ ಎಲ್ಲಿದ್ದಾನೆ? ಪಪ್ಪ ನೀವು ಇಲ್ಲ ಜಜ್ಜಿ. ನೋಡಿ, ನೀರು ಕಾದಿದೆ, ಈಗ ರವೆ ಹಾಕ್ತೀನಿ. ನೋಡಿ, ಇಡ್ಲಿಗೆ ಕವರ್ ಹಾಕ್ಬೇಕೇನು ಅವಶ್ಯಕತೆ ಇಲ್ಲ. ಈ ರೀತಿ ಎಣ್ಣೆ ಸವರಿ ಎಣ್ಣೆ ಸವರಿ ಇಡ್ಲಿ ಹಾಕಿದ್ರೆ ಆಯಿತು, ಚೆನ್ನಾಗಿ ಬರ್ತವೆ. ಈ ರೀತಿ ಸವರ್ಬೇಕು ಎಣ್ಣೆ.
ಬಿಡಪ್ಪ.
ನೋಡಿ, ಈ ರೀತಿ ಇಡ್ತೀನಿ.
ಏಯ್,
ನೋಡಿ, ಹಾಕಿಟ್ಟಿದ್ದೀನಿ.
ಮಾಡೋದು
ನೋಡಿ, ಹಾಕಿಟ್ಟಿದ್ದೀನಿ. ಈಗ ಮುಚ್ಚಿಬಿಡ್ತೀನಿ.
करके पूछो, मेरा फोन नहीं उठाएगा वो बोल रहा।
ಏನಪ್ಪ? ಆ
कौन?
ಹಾಯ್. ಬಡಿತೀನಪ್ಪ, ನೀನು ಬಡಿ, ನೀವು ಅಮ್ಮ
ನಿಮ್ಮಮ್ಮ ನಿಮ್ಮಮ್ಮ
ಬಡಿ ನೀನು. ಒಬ್ಬ
ನಿಮ್ಮಮ್ಮ ಮಾಡಿದ ಬಡದ್ರೆ ಅಳ್ತಿ, ನನಗೆ ಬಡದ್ರೆ ಅಳಂಗಿಲ್ಲ. ಏಯ್
ಬಡಿ ಬಡಿ, ಇನ್ನೊಬ್ಬ ಬಡಿ. ನನ್ನ ಮಗ ಕಾಣದಪ್ಪ, ಜೋಣದಪ್ಪ.
ಬಾಗುಂಡ್ರೆ ಕ್ರಿಕೆಟ್ ಆಡಕ್
ಕ್ರಿಕೆಟ್ ಆಡಕತ್ತೀಯಪ್ಪ ನೀನು?
ಫ್ರೀ ಬ್ಯಾಟ್ ಬಾಲ್ ಆಡಕ್ ಕುಂತೀಯಾ?
ಮಜಾ ಸಿಕ್ಕದು. ಅಯ್ಯೋ ಯಪ್ಪೋ, ಅಯ್ಯೋ ಯಪ್ಪೋ.
ಬರ್ತೀಯಲ್ಲ ಬಾ. ಅಯ್ಯೋ ಅಯ್ಯೋ ಬಾರ ಗುಂಡ, ಬಾರ ಮಗ್ನೆ. ಅಯ್ಯ
ನೋಡೋರಪ್ಪ, ನನಗೆ ಬಡ್ದಾನಂತ ಎಷ್ಟು ಸೋಗ್ ಮಾಡ್ತಾನೆ. ನನಗೆ ಬಡದ್ರೆ ಸಹಿಸಲ್ಲ ಅವನ್ನ.
ಅಯ್ಯ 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 ಅಯ್ಯ
ನೋಡವಲ್ಲ, ಅಸಲು ತಿರುಗಿ ನೋಡಲ್ಲ ರಪ್ಪ.
ಅಯ್ಯ ಅಯ್ಯ ಬಾರ ಮಗ್ನೆ. ಅಯ್ಯಯ್ಯ
ಇಲ್ಲ ನೋಡಿ, ಸಾರಿ ಸಾರಿ ಕೇಳಪ್ಪ. ಹ್ಞೂ, ಸಾರಿ ಕೇಳಪ್ಪ.
ಬರ್ತೀಯಲ್ಲಪ್ಪ ಬ್ಯಾಟ್ ಬಾಲ್ ಬ್ಯಾಟ್ ಬಾಲ್ ಆಡಕ? ಆ ಬರಂಗಲ್ಲ.
ಮಾತಾಡ್ಸಕ್ಕಲ್ಲ ಅವ್ನು. ಅವ್ನು ಏನನ್ನ ನನಗೆ ಬಡದ್ಬಿಟ್ರೆ, ಯಾರ ನಾನು ಏನು ಅಂದ್ಬಿಟ್ರೆ ಅವ್ರನ್ನ ಮಾತಾಡ್ಸಲ್ಲ, ನೋಡಲ್ಲ.
ಅಯ್ಯ ಅಯ್ಯ ನಡಪ್ಪ, ನಿನ್ ಜೊತೆ ಟೂ ನಡಿ ಹೋದ್ ನಾನು ಬರೋದ್ನೆ ನಡ್ಕರ್ಮ.
ಟು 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 ನೀನು ಟು ಟು
ಸುಬ್ಬ
ಬರಕಲ್ಲ ನನ್ನ ಮಗ.
ಸುಬ್ಬ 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 ಸುಬ್ಬ. ಅಯ್ಯೇ ಸಾಕು ಬಾಬು, ಹೋಗಲ್ ಸಾಕು. ಅಯ್ಯೇ
ಬರಕಲ್ಲ ನನ್ನ ಮಗ.
ಬಾ. ಅಯ್ಯೇ ನೋಡ ಮೊದಲು ಮುಖ ನೋಡ ಮೊದಲು.
ನೋಡ.
ಅಯ್ಯೇ ಐತೆ ಬಾ, ನಿನಗೆ ನಿಮ್ಮ ಅಮ್ಮ ಕೊಡ್ತಾಳ ಏನಾನ ನೀನ್ ತಿಂಬಾಕ?
ಹ್ಞೂ, ಕೊಸ್ತಲ್ಲ ಕೊಸ್ತಲ್ಲಪ್ಪ.
ಎಲ್ಲಿ ಕೊಡ್ತಾಳ?
ಅಲ್ಲಪ್ಪ, ಏಟಾಕಪ್ಪ ನನಗೆ ಬಡ್ದನಲ್ಲ, ಏಟಾಕಪ್ಪ ಏಟಾಕ
ಏಯ್
ನೋಡಿ, ನನಗೆ ಬಡ್ದನ ಏಟಾಕಪ್ಪ ಏಟಾಕ.
ಯೋ.
ಹಂಗೆ ಮಾಡಬಾರ್ದು. ನೋಡಕ್ಕಲ್ಲ ನೋಡ.
ಉಲ್ಲ ಉಲ್ಲ, ಸಾರಿ ಬಿಡು, ಸಾರಿ ಕೇಳಪ್ಪ ನೀನು.
ಸಾರಿ ಅವನಿಗೆ ಎದಕ್ಕೆ ಕೇಳ್ಬೇಕು? ಆತ ದೊಡ್ಡತನ ದೊಡ್ಡತನ ಆತೇನು ಹಂಗದ ನೋಡ, ಹಂಗೆ ಕೊರ್ರತೇನು.
ನನಗೆ ನನಗೆ
ಹ್ಮ್ ಬಾಬಾ
ಹ್ಮ್ ಹ್ಮ್ ಇಲ್ಲ ಬಿಡಪ್ಪ, ಸಾರಿ ಅಂತ. ಅಯ್ಯೋ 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 ಅಯ್ಯೋ, ಕೊಂಡೋಡಿಯಪ್ಪ, ಕೊಂಡೋಡಿ ಕೊಂಡೋಡಿ ಮಗನೇ. ನೋಡಿ ಫ್ರೆಂಡ್ಸ್, ಕೊಂಡೋಡಿತಾನ ಅಲ್ಲಿ. ಕೊಂಡೋಡಿ ಅವರಿಗೆ, ಕೊಂಡೋಡಿ. I I I I I I I ಹೆಂಗ್ ಮಾಡ್ತಾನ ನೋಡಿ ಅಷ್ಟೇ. I I I
ಅಮ್ಮನ ಹೊರಗೆ ಹಾಕಣ ಅಪ್ಪ. ಆ ನಿಮ್ಮಮ್ಮಗ ಬಟ್ಟೆ ಬರೆ ಎಲ್ಲ ಹೊರಗೆ ಹಾಕಿ ಡೈವರ್ಸ್ ಕೊಡ್ತಡಿ ನಿಮ್ಮಮ್ಮಗ. ಹಾ
ಹೊರ ಹಾಕ್ತಾನಂತೆ ಪ್ರಿಯ, ನಾನು ಅಲ್ಲ
ಇನ್ನೊಬ್ಬಮ್ಮನ ಕರ್ಕೊಂಬರೋಣ? ಆ
ಬೇಡ ಅಂತ ಕಾಂತಾಗಿ
ಕರ್ಕೊಂಬರೋಣ ಇನ್ನೊಬ್ಬಮ್ಮನ?
ನೋಡಿ ಪ್ರಿಯ, ಇನ್ನೊಬ್ಬ ಒಬ್ಬ ನಿನಗೆ ಮಾತಾಡ ಮಾತಾಡಕ್ಕಲ್ಲ.
ಹಾ ಈ ಅಮ್ಮ ಬೇಡಪ್ಪ.
ಅಯ್ಯೋ ಸೈಡು ನೋಡಿ ಪ್ರಿಯ, ಇನ್ನೊಬ್ಬಮ್ಮ ಬರ್ತಾಳ ಅಂತ. ಏನು
ಅಯ್ಯೇ
ಇಷ್ಟೋಗಿ ಮಾಡ್ತಾನೆ ಒಟ್ಟಾರ ಅಮ್ಮಿಗೆ ಏನು ಅನ್ಬಾರ್ದು, ಯಾರು ಏನು ಇದು ಮಾಡಬಾರ್ದು, ಪಾಪ.
ಶಿವಕುಮಾರ ಹೌದು ಬಿಡು ಪಾಪ.
ಏನಪ್ಪ ನನಗೆ ಬಿಡ್ತೈತಲ್ಲ, ಏನಂತೆ ಏನು ಸಾಂಬಾರು ವಿಸಿಲ್ ಕೂಗಿದೆ ಪಾಪ. ಇವತ್ತಿಂದ ಲೇಟ್ ಆಗ್ಬಿಡ್ತು ಟಿಫನ್ ಮಾಡೋದು.
ಓಯ್ ಏಯ್ ಮಾಡ್ದಂಗಲ್ಲ ಇವಾಗ ಮಾಡ್ದಂಗಲ್ಲ ಸೋಗ್ ನೀನು ಎತ್ತಡೆ ಸ್ವಲ್ಪ ತಾಂದಾಗ. ಹಾ ನೋಡು, ಅಪ್ಪ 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 ಅಂತ ಬರ್ತಿಲ್ಲ ಅವಾಗ ಅವ್ನು ಬಿಟ್ಟು ಕಳಿಸ್ತೀನಿ ಇವತ್ತು ಮಗಳಿಗೆ.
ಏನ್ ಏನ್ ಬಿಡಪ್ಪ ಬಿಡಪ್ಪ. ಏನ್ ಏನು ಅಯ್ಯಪ್ಪ, ನನಗೆ ಬಡಿತ ನೋಡಪ್ಪ. ಹ್ಞೂ ಬಿಡಿ,
ನನಗೆ ಬಿಡ್ತೇನೆ ಅಲ್ಲಿ. ಹಾ
ನನಗೆ ಬಡಿ,
ಹಾ ನಿನಗೆಲ್ಲ ತಂದು ಕೊಟ್ಟು ತಿನ್ನಿಸಿ ಎಲ್ಲ ಮಾಡಿ
ನನಗೆ ಬಡಿ. ನೋಡಿ ಹೆಂಗ್ ಮಾಡ್ತಾರೆ, ನನಗೆ ಬಡಿ. ಅಮ್ಮ ಅಮ್ಮ ಬಡಿತೈತೆ, ಅಮ್ಮ ಬಡಿತೇನಪ್ಪ.
ನಿಮ್ಮಮ್ಮ ಬಿಟ್ಟು ಅದು ಹೇಳ್ತಿ ಏನು ನಾಟಕ ಮಾಡ್ತೇನು? ನಿನಗೂ ಬಿಟ್ಟು. ಹ್ಮ್
ಬಡಿ
ಹ್ಮ್
ನನಗೆ ಬಿಡಿ. ಅಮ್ಮ ಬಡಿತಾನೆ ಬಿಡಿ ನನಗೆ. ಅಮ್ಮ ನೀನ್ ಬಿಡಿ, ನೀನ್ ಬಿಡಿ. ಅಮ್ಮ ಅಪ್ಪ ಬಡಿತತೆ. ಏನ್ ಚಾಟ್ ಕೊಟ್ಟು ನೋಡು. ನೀನ್ ಬಿಡಿ
ಯಪ್ಪ
ನನ್ನ ಮಗ ಅದನ್ನ.
ನಿನ್ನ ಮಗ ಹಾಕ್ಬಿಡ್ತೀನಿ, ಕೈ ಕಾಲು ಕಟ್ಟಿ ಹಾಕ್ಬಿಡ್ತೀನಿ ನಂಗೆ. ಬಾ ಮಾಡ್ತೀಯ, ಶರ್ಟ್ಸ್ ಮಾಡ್ತೀಯ?
ಎಲ್ಲಿ ಹಾಯ್ ಮಾಡಪ್ಪ, ಫೋರ್ಸ್ ಕೊಡವ್ರಿಗೆ. ನೋಡಿ ಫ್ರೆಂಡ್ಸ್, ವಿಸಿಲ್ ಕೂಗಿದೆ. ನನಗೆ ತರಕಾರಿ ಕುದಿಯೋಷ್ಟೇ ಬೇಕಿತ್ತು, ಕೂಗಿದೆ.
ಏ ಜಲ್ದಿ ಮಾಡಿ, ನಾನು ಕ್ರಿಕೆಟ್ ಆಡಕ್ಕೆ ಹೋಗ್ಬೇಕು.
ಎಲ್ಲೋದೆ ಅಪ್ಪ?
ಹ್ಞೂ.
ನೋಡಿ ಅದು ಕೂಗಿದೆ. ಇವಾಗ ಕೊಬ್ಬರಿ ಮಿಕ್ಸಿ ಹಾಕ್ಕೊಂಡಿದ್ನೆ, ಅದನ್ನು ಹಾಕ್ತೀನಿ ಅದಕ್ಕೆ.
ನೋಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ. ಆಯಿತು, ಇದು ಆಗಿದೆ. ಈ ಕಡೆ ಸೈಡ್ ಇಡ್ಲಿನೇ ಆಗಿದೆ. ಸಾಂಬಾರಿಗೆ ಈಗ ಒಗ್ಗರಣೆ ಕೊಡ್ತೀನಿ. ನೋಡಿ, ಇಡ್ಲಿನೇ ಆಗಿದೆ. ಈಗ ತಕ್ಕೊಂತೀನಿ ನೋಡಿ, ಹೇಗೆ ತಕ್ಕೊಂತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಚೌಟ್ಲಿ ಪೇಪರ್ ಹಾಕ್ಲಾರ್ದಂಗೆ ಎಣ್ಣೆ ಹಚ್ಚಿ ತೆಗಿಬೋದು. ನೋಡಿ, ಈ ರೀತಿ ಆದಮೇಲೆ ಈ ರೀತಿ ಸ್ಪೂನ್ ತಗೊಂಡು ಈ ರೀತಿ ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಇಡ್ಲಿ ರೆಡಿ ಆಗಿದೆ, ಸಾಂಬಾರ್ ಚಟ್ನಿ ಕೂಡ ರೆಡಿ ಆಗಿದೆ. ಚಟ್ನಿ ಸಾಂಬಾರ್ <laughs> ನನ್ನ ಹಸ್ಬೆಂಡ್ ಹಾಕೊಳಕಂತಾರ. ರೆಡಿ ಆಗಿದೆ ಸಾಂಬಾರ್. ನೋಡಿ, ಸಾಂಬಾರ್ ಹಾಕ್ತೀವಿ. ಇದ್ರ ಹಾಕ್ಯಂತಾರಂತ ಹುಡುಗ ಸಪ್ರೇಟ್ ಒಂದು ಇದ್ರ ಹಾಕ್ಯಂತಾರ. ಹ್ಞೂ ನೋಡಿ, ಇಡ್ಲಿ ಸಾಂಬಾರ್ ಇದ್ರ ಹಾಕ್ಯಂತ. ಹಾಂ, ನಿಂದೇನಪ್ಪ? ನಿನ್ಗೆ ಯಾಕೆ ಕೊಡ್ಬೇಕಾ? ಏನು ಮಗನೇ ನಿಂದ? ನಿನ್ಗೆ ಯಾಕೆ ಕೊಡ್ಬೇಕಾ ಇಡ್ಲಿ? ಏ ಬಾಸ್ ಅಂತ ನೋಡಿ ಹುಡುಗ ಎಲ್ಕೊಂತದ.
ಹಾಯ್.
ಹಾಯ್. ಹ್ಞೂ, ಈತ ಹಾಯ್. ಕುಂದ್ರ, ನೀನು ಕುಂದ್ರ ಸಂತ. ಮಾಮ, ನೀನೇ ಸಾಂಬಾರು ಬ್ಯಾರ್ದ ಹಾಕ್ಯಂತೇನ?
ಹಾಯ್.
ಒಂದು ಬಟ್ಲ ಒಂದು ಚೋಟ್ ತಾಂಬ, ಅದ್ರ ಹಾಕ್ಯಂತಂತ.
ಬಾ, ನೀವು ಎಷ್ಟು ಗಂಟೆಗೆ ಬರ್ತೀರ ಬಾ?
ಬರಂದೇಟ ಅರ್ಥ.
ಸ್ವಲ್ಪ ಜಲ್ದಿ ಬರ್ರಿ ಬಾ.
ಜಲ್ದಿ ಬರ್ರಿ. ನೋಡಿ, ಇಬ್ಬರು ಇವತ್ತು ರಜೆ ಐತೆ, ಮನೆಗಿರೋದ್ ಬಿಟ್ಟು ಇಬ್ಬರು ಇವರು ಕ್ರಿಕೆಟ್ ಆಡಕಂತಾರ, ಕ್ರಿಕೆಟ್ ಆಡಕ್ ಹೋಗ್ಕುಂತಾರ. ಈ ಕಡೆ ಬಾ ನೀನು. ನೋಡಿ, ಹಾಪ ನಿಂದೇನು? ಹಾ, ಹತ್ತು ಗಂಟೆ ಆಯ್ತೇನ್ಲ?
ಹನ್ನೊಂದು ಗಂಟೆ ಆತ್ಮನತ್ತೆ.
ಇವತ್ತು ಲೇಟ್, ಇವತ್ತು ರಜೆ ಐತಲ್ಲ, ಯಾರು ಎದ್ದಿಲ್ಲ. ಬೇಗ ದಿನ ಬೇಗ ಬೇಗ ಎದ್ದು ಎದ್ದು. ನೋಡಿ ನೋಡಿ, ನಮ್ಮ ತಮ್ಮಂದು ಇಡ್ಲಿ ಸಾಂಬಾರು ತಗೋ. ನೋಡಿ, ಇವತ್ತು ರಜೆ ಇದೆ. ಇವರು ಫಿಲಿಮ್ ನೋಡಕ್ ಹೋತಾರಂತೆ, ಇವರು ಕ್ರಿಕೆಟ್ ಆಡಕ್ ಹೋತಾರಂತೆ. ನಾನು ನಮ್ಮ ಫ್ರೆಂಡ್ಸ್ ಇಬ್ರೇ. ಪ್ರೀ, ನೀನು ಹಾಕ್ಲನಪ್ಪ? ಹಾಂ, ಇಡ್ಲಿ ಹಾಕ್ಲಾ? ತಿಂತೀಯಾ? ಹ್ಞೂ, ಒಂದೇ ಸಾಕು ನೀನು. ಹ್ಞೂ ತಗೋ. ಹ್ಞೂ, ತಿನ್.
ಸಾಂಬಾರ್ ಹಾಕ್ಲ ಮಗನೇ? ಹ್ಞೂ.
ಏನಪ್ಪ? ಹಾಂ, ಹಂಗೆ ತಿನ್.
ಸ್ವಲ್ಪ ಸಾಂಬಾರ್ ಹಾಕ.
ಸುಡ್ತತೇನಪ್ಪ? ಹಂಗೆ ತಿನ್. ಏ, ಸುಡ್ತತೇನೆ ಸಾಂಬಾರು. ಅಲ್ಲೋಡ, ಅವ್ನು ಎಷ್ಟು ದೂರ ತಕಂತಾನೆ. ಹಾಂ, ಸುಡಕಲ್ತಾವ. ಹಾಂ, ತಿನ್ನು.
ಜಗ್ಗಿ ಸಾಂಬಾರ್.
ರೀ, ಎಷ್ಟು ಇಡ್ಲಿ ತಿಂದ್ಯಪ್ಪ?
ಹ್ಞೂ, ತಿನ್ನಪ್ಪ. ಬ್ಯಾಗಿಡ ಬ್ಯಾಗಿಡ್ಗ.
ನನಗೆ
ಮಾಮನ್ ತಿನ್ನಕ್ ಕುಂತಾನ ನೋಡಿ.
ಅಯ್ಯ ಅಯ್ಯ ಅಯ್ಯ, ತಗ ತಗ ತಗ.
ಏ, ನೀನೊಬ್ಬನೇ ಒಬ್ಬನ್ ತಿಂತಾನ ಬಿಡಲ್ಲ. ಒಬ್ಬನ್ ತಿನ್ನಪ್ಪ.
ಅಯ್ಯ ಬಾರ, ಅಯ್ಯ ತಗ ತಗ ತಗ.
ಅಯ್ಯ, ಮಕ ಮೂಡಿಸ್ತಾನ, ಮಕ ಮೂಡಿಸ್ತಾನ.
ಮತ್ತು ನನಗೆ ನನಗೆ ಹಾ ನನಗೆ ಆ ಆ
ಪ್ರೀ ನೀನು ತಿನ್ನಪ್ಪ, ಅದೋಯ್ತಲ್ಲಿ ನೀನು ತಿನ್ನು. ಚಟ್ನಿ ಹಾಕ್ಬೇಕಾ? ಚಟ್ನಿ ಏ ಅಪ್ಪ ಏನು ಹೇಳ್ತಾನೆ ನೋಡತ್ತು.
ಹ್ಮ್.
ಕಟ್ ಪ್ರೀ ತಿನ್ನಕ್ ಕುಂತೀಯಾ? ಏನು ಇನ್ನೊಂದು ಹಾಕ್ಲಾ? ಇನ್ನೊಂದು ಇನ್ನೊಂದು ಹಾಕ್ಬೇಕಾ? ಬೇಡ, ಅದೊಂದು ತಿನ್ ಫಸ್ಟ್, ಆಮೇಲೆ ಹಾಕತ್ನಿ. ಹಾಂ ಹ್ಞೂ ತಿನ್ನಪ್ಪ, ಅದೊಂದು ತಿನ್ ಫಸ್ಟ್. ಪ್ರಿಯಾಂಕನವ್ರ ಪಪ್ಪ ಕ್ರಿಕೆಟ್ ಆಡಕ್ಕೆ ಹೋಗಿದ್ದಾರೆ. ನಮ್ಮ ತಮ್ಮ ಕೂಡ ಫಿಲಿಮ್ಗೆ ಹೋಗ್ನಂದ, ನಾನೇ ಇರ ಅಂತಂದು ಹೇಳ್ದೆ, ಇಸ್ಕೊಂಡಿನಿ, ಅವನೇನು ಹೋಗಲ್ಲ. ಅದಕ್ಕೆ ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ವ, ಅದು ರವೆ ಹಾಗೇ ಇದೆ, ಏನು ಮಾಡಬೇಕು ಮತ್ತೆ ಈಗ ಅಂತಂದೇಳಿ ಸ್ವಲ್ಪ ಇದೆ, ಅಂದರೆ ಜಾಸ್ತಿ ಇದ್ದಿದ್ರೆ ಇಡ್ಲಿ ಹಾಕ್ಬಿಡ್ತಿದ್ದೆ, ಒಂದು ಸ್ವಲ್ಪ ಇದೆ, ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಕಲಸಿ ದೋಸೆ ಹಾಕ್ಬಿಡ್ತೀನಿ, ಸರಿ ಆಗ್ಬಿಡುತ್ತೆ. ಚಟ್ನಿ ಇದೆ ಬೆಳಗ್ಗೆ, ಅದು ಸಾಂಬಾರು ಹಂಗೆ ಇದ್ದರೆ ನೈಟಿಗೆ ಸ್ವಲ್ಪ ಅನ್ನ ಏನಾದರೂ ಮಾಡಿಬಿಡ್ತೀನಿ. ಇವತ್ತು ಅಮಾಸೆ ಎಲ್ಲ ಏನಾದರೂ ಸ್ವೀಟ್ ಮಾಡ್ತೀನಿ. ಮ ಬನ್ನಿ ಹೇಗೆ ಮಾಡ್ತೀನಿ ದೋಸೆ ನೋಡೋಣ. ನೋಡಿ ಇಡ್ಲಿ ರವೆ ಇಷ್ಟೇ ಇರೋದು ಕಲಸಿಟ್ಟಿದ್ದು, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡ್ಬಿಡ್ತೀನಿ, ಅದಕ್ಕೆ ದೋಸೆ ಆಗ್ಬಿಡುತ್ತೆ. ನೋಡಿ ಇದರಿಂದ ಒಂದು ಎರಡು ದಪ್ಪ ಹಾಕ್ಬಿಡ್ತೀನಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು, ಇದಕ್ಕೆ ಅಲ್ವಾ ದುಡಿಕೊಂಡು ತಿನ್ನೋದು. ನನಗೆ ಯಾವುದು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ನೋಡಿ ಫ್ರೆಂಡ್ಸ್, ನೀವೇನಾದರೂ ಹೇಳಿ, ನನಗೆ ವೇಸ್ಟ್ ಮಾಡಬೇಕು ಚಲ್ಬೇಕಂದ್ರೆ ಆಗಲ್ಲ. ನೋಡಿ ಇಬ್ಬರಿಗೆ ಅಲ್ವಾ ಸಾಕಿಷ್ಟು. ಈಗ ಇದು ಕಲಸಿ, ಇದು ಚೆನ್ನಾಗಿ ಕಲಸಿ ದೋಸೆ ಹಾಕ್ಕೊಂಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಬೇಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ, ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ ಅದಕ್ಕೆ. ಹಾಗೆ ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಯಾಕಂದರೆ ಸ್ವಲ್ಪ ಹಾಕಿದ್ದೆ ಅವಾಗ ಇಡ್ಲಿಗೆ ಮತ್ತು ಸ್ವಲ್ಪ ಹಿಟ್ಟು ಹಾಕಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೀನಿ. ತುಂಬಿಸ್ಕೋಬೇಕು, ತುಂಬಿಸ್ಕೊಂಡು ಮತ್ತೆ ತಗೊಂಡು ಬೇಷ್ ಗರ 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 ಮಾಡ್ಕೋಬೇಕು. ಮಾಡ್ಕೊಂಡು ಅದು ಹಾಕ್ತೀನಿ ನೋಡಿ. ನೋಡಿ ಈ ಥರ ಹಾಕ್ಕೊಂಡು ಮೆಲ್ಲ ಕನ್ಕೊಳ್ಳಿ, ಮತ್ತು ಈ ಥರ ಬಂದ್ಬಿಡುತ್ತೆ. ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ, ಆಮೇಲೆ ತೆಗಿಯುವಾಗ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಯಾಕೋ ಬೇಜಾರಾಗ್ತಿತ್ತು, ಗುಡಿಗೆ ಹೋಗ್ಬೇಕು ಅನಿಸ್ತಿತ್ತು. ನಮ್ಮ ಮನೆ ಹತ್ರನೇ ಒಂದು ಗುಡಿ ಇದೆ, ಅಲ್ಲಿಗೆ ಹೋದೆ. ನನ್ನ ಹಸ್ಬೆಂಡು ನನ್ನ ಹಿಂದೆನೇ ಬಂದರು. ಹಾಗೆ ಗುಡಿ ಹೋಗ್ತಿದ್ದೆ. ಅಲ್ಲಿ ಇಲ್ಲಿ ಏನಾದರೂ ದೆವ್ವ ಹಂಗಿರುತ್ತಲ್ವ, ಅಲ್ಲಿ ಈಗ ಇಲ್ಲಿರ್ತಾರೆ. ಅದು ಬಿಟ್ಟೋಗೋವರೆಗೂ ಇಲ್ಲೇ ಇರ್ತಾರೆ, ಬಿಟ್ಟೋದ್ಮೇಲೆ ಮನೆಗೆ ಹೋಗ್ತಾರೆ. ಹಾಗೆ ಅಲ್ಲಿ ಇವತ್ತು ಅಮಾವಾಸ್ಯೆನೇ ಇತ್ತಲ್ವ, ಹಾಗೆ ಅಲ್ಲಿ ಜಗ್ಗಿ ಜನ ಇದ್ದರು. ನನ್ನ ಹಸ್ಬೆಂಡ್ ಒಳಗೆ ಬರಲಿಲ್ಲ, ನಾನು ಸೈಡಿಗೆ ಹೋಗಿ ಸೈಡಿಗೆ ಬಂದೆ, ನನಗೆ ಭಯ ಭಯ ಪಟ್ಕೊಂಡು. ಹಾಗೆ ಅಲ್ಲಿ ಪ್ರಸಾದ ಇತ್ತು, ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಬಾಯ್ ಮಾಡೋಕ್ಕಾಗಲಿಲ್ಲ, ಎದಕ್ಕೋ ಒಂಥರ ಅಪ್ಸೆಟ್ ಆಗ್ಬಿಟ್ಟಿತ್ತು ನನಗೆ.
ಎಲ್ಲ ನೋಡ್ರಿ
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ನಾವು ನೋಡ್ನದು.
ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. Thank you for watching.